ಸ್ನೇಹಿತರೆ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. ಆ, ಈ ವಿಡಿಯೋದಲ್ಲಿ ನೀವು ಕೆ ಆರ್ ಟಿ ಟಿಗೆ ಸಂಬಂಧಪಟ್ಟಂಗೆ ಡಿಸ್ಕೌಂಟ್ ಮೂಲಕ ಯಾವ ರೀತಿ ಬ್ಯಾಚ್ಗೆ ಜಾಯ್ನ್ ಆಗೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಸೊ ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಒಂದು ಟಿ ಇ ಟಿ ಬ್ಯಾಚ್ ಕೋರ್ಸ್ಗಳ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುವಂಥದ್ದನ್ನು ಕಾಣ್ತಾ ಇರ್ತೀರಿ. ಸೊ ಮೊದಲನೇದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಏನಂದರೆ ನಿಮ್ಮ ಒಂದು ಪ್ಲೇಸ್ಟೋರ್ ಇರುತ್ತಲ್ಲ, ಅಲ್ಲಿ ಹೋಗಿ Ramesh Academy App ಅಂತ ಸರ್ಚ್ ಮಾಡಿರಿ. ಸೊ ಆ್ಯಪ್ ಸರ್ಚ್ ಮಾಡಿದಾಗ ಈ ಥರ ಲೋಗೋ ಬರ್ತದೆ. ಸೊ ಅವಾಗ ಏನು ಮಾಡ್ಬೋದು ಅಂತಂದ್ರೆ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಈಗಾಗಲೇ ನಾನು ಇದನ್ನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಅದಕ್ಕಾಗಿ ನನಗೆ ಓಪನ್ ಅಂತ ಬರ್ತಾ ಇದೆ. ಆಮೇಲೆ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡಾಗ ಮುಂಚೆ ಏನು ಮಾಡ್ತೀರಿ ಅಂತಂದ್ರೆ ನಿಮಗದು ಒ ಟಿ ಪಿ ಕೇಳುತ್ತೆ. ನಿಮ್ಮ ಮೊಬೈಲ್ ನಂಬರನ್ನು ಹಾಕ್ಕೊಂಡು ಒ ಟಿ ಪಿ ಮೂಲಕ ನೀವೇನು ಮಾಡ್ಬೋದು, ಜಾಯ್ನ್ ಆಗ್ಬೋದು, ಸರಿನಾ? ಆಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈಗಾಗಲೇ ಮೇಲ್ಗಡೆ ಟಿ ಇ ಟಿದು ಕಾಣ್ತಾ ಇದೆ, ಇಲ್ಲಾರ ಹೋಗ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೂ ಕೂಡ ಏನಾಗುತ್ತೆ, ನಿಮ್ಗೆ ಅದು ಓಪನ್ ಆಗುತ್ತೆ ಬ್ಯಾಚ್ ಕೋರ್ಸು. ಅಥವಾ ಏನಂತಂದರೆ ಟೀಚಿಂಗ್ ಎಕ್ಸಾಮ್ಸ್ ಅಂತ ಇಲ್ಲೊಂದು ಬಟನ್ ಇದೆ ನೋಡಿರಿ, ಇಲ್ಲಿ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಯಾವ ಬ್ಯಾಚ್ ಬೇಕೋ ಅದನ್ನು ನೋಡ್ಕೋಬೋದು. T T K T T ಪತ್ರಿಕೆ ಒಂದು ಮತ್ತು ಎರಡು ಅಂದರೆ ಇಲ್ಲಿ ಸಮಾಜ ವಿಜ್ಞಾನ ಜೊತೆಗೆ ಟಿ ಟಿ ಫಸ್ಟ್ ಪೇಪರ್ ಬೇಕು ಯಾರು ಅಂತಿರ್ತೀರಿ ಅದು ಸಿಗುತ್ತೆ. ಒನ್ಲಿ ಟಿ ಟಿ ಗಣಿತ ಪತ್ರಿಕೆ ಎರಡು ಬೇಕಂದ್ರೆ ಅದು ಪಿ ಎಸ್ ಟಿ ಆರ್ ಇದೆ, ಟಿ ಟಿ ಪತ್ರಿಕೆ ಒಂದು ಕೂಡ ಇರುತ್ತೆ. ಇನ್ನು ಕೊನೆಗೆ ಬಂದರೆ ಟಿ ಟಿ ಸಮಾಜ ವಿಜ್ಞಾನ ಬ್ಯಾಚ್ ಕೋರ್ಸ್ ಅಂದರೆ ಪತ್ರಿಕೆ ಎರಡು ಕಂಡು ಬರುತ್ತೆ. ಸೊ ನಿಮ್ಗೇನಾದ್ರು ಟಿ ಟಿ ಎರಡು ಬೇಕಾಗಿತ್ತು ಅಥವಾ ಟಿ ಟಿ ಫಸ್ಟ್ ಬೇಕಾಗಿತ್ತು, ಯಾವ್ದು ಬೇಕೋ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೀವು ಗಮನಿಸ್ಕೋಬೋದು, flat ten percent offer Diwali Deepavali ಅಂತ ಇದೆ. ಇದನ್ನು ಅಪ್ಲೈ ಅಂತ ಮಾಡ್ಕೊಳ್ಳಿ. ಸೊ ಅಪ್ಲೈ ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ತರ್ಟೀನ್ ಫೋರ್ಟಿ ನೈನ್ ರುಪೀಸ್ ಕಾಣ್ತಾ ಇದೆ. Actually batch course amount thousand four hundred ninety nine. So ಅಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ತರ್ಟೀನ್ ಫೋರ್ಟಿ ನೈನ್ ಆಗುತ್ತೆ. ಪೇ ಆನ್ಲೈನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಪೇ ಆನ್ಲೈನ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಅದು ನಿಮ್ಗೆ ಒಂದು ಪೇಮೆಂಟ್ ಪೇಜ್ಗೆ ತೆಗೆದುಕೊಂಡು ಹೋಗ್ತದೆ. ಸೊ ಇಲ್ಲಿ ನಿಮ್ಮದು ಯಾವ್ದಾದ್ರು U P I I D ಮೂಲಕ ಆದರೂ ಜಾಯ್ನ್ ಆಗ್ಬೋದು, ಗೂಗಲ್ ಪೇ ಮೂಲಕ ಜಾಯ್ನ್ ಆಗ್ಬೋದು. ಓಕೆ, ಅಥವಾ ಏನಾದ್ರು ಕಾರ್ಡ್ಸ್ ಇತ್ತು ಅಂದರೆ ಡೆಬಿಟ್ ಕಾರ್ಡ್ ಏನಿರುತ್ತೆ ಅದ್ರ ಕಾರ್ಡ್ ಡೀಟೇಲ್ಸ್ ಎಲ್ಲ ತುಂಬಿ ನೀವೇನಪ್ಪ ಅಂದ್ರೆ ಜಾಯ್ನ್ ಆಗ್ಬೋದಾಗಿರ್ತೈತಿ. ಓಕೆ, ಅಕಸ್ಮಾತ್ ನಮ್ಮ ಕಡೆ ಏನಂದ್ರೆ ಯು ಪಿ ಐ ಇಲ್ಲ, ಬೇರೆಯವರು ಯು ಪಿ ಐಯಿಂದ ಮಾಡ್ತೀರಿ ಅಂದರೆ ಇಲ್ಲಿದೆ ನೋಡಿರಿ. ಸೊ ಇದನ್ನು ಕ್ಲಿಕ್ ಮಾಡಿದ್ರಿ ಅಂದ್ರೆ ಆ ಡೀಟೇಲ್ಸ್ ಎಲ್ಲ ಏನಪ್ಪ ಅಂದ್ರೆ ಹಾಕಿ ಜಾಯ್ನ್ ಆಗ್ಬೋದಾಗಿರ್ತೈತಿ. ಇಲ್ಲ ಸೀದಾ ಏನಂದರೆ ನಿಮ್ಮದು ಇತ್ತು ಅಂದರೆ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗ್ಬಿಡ್ತದೆ ಅದು. ಓಕೆ, ಸೊ ಹೀಗೆ ಏನಪ್ಪ ಅಂದ್ರೆ ನೀವು ಪೇಮೆಂಟ್ ಮಾಡಿ ಜಾಯ್ನ್ ಆಗ್ತೀರ. ಇನ್ನು ಪೇಮೆಂಟ್ ಮಾಡಿ ಜಾಯ್ನ್ ಆದ ತಕ್ಷಣನೇ ಏನಾಗುತ್ತೆ ಅಂತಂದರೆ, ಸಿ ಪೇಮೆಂಟ್ ಮಾಡಿ ಜಾಯ್ನ್ ಆದ ತಕ್ಷಣ ಇಲ್ಲೇನಾಗುತ್ತೆ, ಬ್ಯಾಚ್ ಬಂದು ಮೈ ಕೋರ್ಸಸ್ ಅಂತ ಇರುತ್ತೆ ರೀ. ಈ ಮೈ ಕೋರ್ಸಸ್ಸಲ್ಲಿ ಬಂದು ಕುಂತಿರುತ್ತೆ. ಸೊ ಇಲ್ಲಿ ಏನು ಮಾಡ್ಬೋದು ಅಂತಂದ್ರೆ ನೀವು ಜಾಯ್ನ್ ಆದಂಥ ಎಲ್ಲ ಬ್ಯಾಚ್ ಕೋರ್ಸ್ಗಳನ್ನು ನೋಡ್ಕೋಬೋದಾಗಿರ್ತೈತಿ. I hope ಎಲ್ರಿಗೂ ಅರ್ಥ ಆಯಿತು ಅಂದ್ಕೊತೀನಿ. ಏನಾದ್ರು ಡೌಟ್ಸ್ಗಳು ಇತ್ತು ಅಂತಂದರೆ nine eight four five nine four nine three zero two ಈ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮಗೆ ಹೆಚ್ಚಿಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಆದಷ್ಟು ಬೇಗ ಜಾಯ್ನ್ ಆಗಿ ಕಂಪ್ಲೀಟಾಗಿ ಲೈವ್ ಕ್ಲಾಸಸ್ಗಳು, ಅದು ಕೂಡ ಏನಪ್ಪ ಅಂದ್ರೆ ಸಿಲೆಬಸ್ ವೈಸ್ ಆಗಿ ಮತ್ತು ಚಾಪ್ಟರ್ ವೈಸ್ ಟೆಸ್ಟ್ಗಳು ಕೂಡ ಉಪಲಬ್ಧವಿರ್ತವೆ. ಈವನ್ ಮಾಡೆಲ್ ಟೆಸ್ಟ್ಗಳು ಮತ್ತು ಓಲ್ಡ್ ಕ್ವಶನ್ ಪೇಪರ್ಸ್ಗಳು ಕೂಡ ಉಪಲಬ್ಧವಿರ್ತವೆ. Thank you, ಧನ್ಯವಾದ ಸ್ನೇಹಿತರೆ.